ಯಾರಲ್ಲಿ ಆಕಾಶದೆತ್ತರಕ್ಕೆ ಕನಸನ್ನು ಕಾಣುವ ಧೈರ್ಯವಿರುತ್ತದೆಯೋ ಅವರು ಜಗತ್ತನ್ನೇ ಗೆಲ್ಲಬಲ್ಲರು ಎಂಬುದಕ್ಕೆ ಜ್ವಲಂತ ಉದಾಹರಣೆ ಧೀರೂಬಾಯಿ ಅಂಬಾನಿ. ಧೀರೂಬಾಯಿ ಅಂಬಾನಿ ಭಾರತೀಯ ವ್ಯಾಪಾರೋದ್ಯಮದಲ್ಲಿ ಇತಿಹಾಸ ಸೃಷ್ಟಿಸಿದ ಮಹಾನ್ ವ್ಯಕ್ತಿ. ಧೀರೂಬಾಯಿ ಅಂಬಾನಿ ಕೇವಲ ಬಿಸ್ನೆಸ್ಮನ್ ಅಲ್ಲ, ಭಾರತದ ಉದ್ಯೋಗ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನು ನೀಡಿದಂತಹ ಮಹಾನ್ ಪುರುಷ. ಬಡ ಕುಟುಂಬದಲ್ಲಿ ಹುಟ್ಟಿದ ಧೀರೂಬಾಯಿ ಅಂಬಾನಿ ಒಂದು ಸಮಯದಲ್ಲಿ ಬಜಿ ಮಾರುತ್ತಿದ್ದರು. ಬಜಿ ಮಾರುತ್ತಿದ್ದ ಹುಡುಗ ರಿಲಯನ್ಸ್ನಂತಹ ಬೃಹತ್ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಕತೆ ನಿಜಕ್ಕೂ ಸ್ಫೂರ್ತಿದಾಯಕ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಧೀರೂಬಾಯಿ ಅಂಬಾನಿಯವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಧೀರೂಬಾಯಿ ಅಂಬಾನಿ ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಗುಜರಾತ್ನ ಜಾಮ್ನಗರದ ಚೋರ್ವಾಡ್ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಧೀರೂಬಾಯಿ ಅಂಬಾನಿಯವರ ಪೂರ್ಣ ಹೆಸರು ಧೀರಜಲಾಲ್ ಹೀರಾಲಾಲ್ ಅಂಬಾನಿ. ತಂದೆ ಹೀರಾಚಂದ್ ಗೋವರ್ಧನ್ ದಾಸ್ ಅಂಬಾನಿ ಶಿಕ್ಷಕರಾಗಿದ್ದರು. ತಾಯಿ ಜಮುನಾ ಬೆಹನ್ ಗೃಹಿಣಿ. ಧೀರೂಬಾಯಿ ಅಂಬಾನಿಯವರಿಗೆ ಇಬ್ಬರು ಸಹೋದರರು, ಇಬ್ಬರು ಸಹೋದರಿಯರು. ಅವರದು ಒಟ್ಟು ಏಳು ಜನರ ಕುಟುಂಬ. ಹಳ್ಳಿಯಲ್ಲಿ ಶಿಕ್ಷಕರಾಗಿದ್ದ ಹೀರಾಚಂದ್ ಅಂಬಾನಿಯವರಿಗೆ ಸಿಗುತ್ತಿದ್ದ ಸಂಬಳದಲ್ಲಿ ಮನೆ ನಡೆಸಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಯ ಪರಿಸ್ಥಿತಿ ಬಡತನದ ಕಾರಣ ಧೀರೂಬಾಯಿ ಅಂಬಾನಿಯವರಿಗೆ ಓದಲು ಸಾಧ್ಯವಾಗಲಿಲ್ಲ. ಶಾಲೆಯನ್ನು ಅರ್ಧಕ್ಕೆ ಬಿಟ್ಟು ತಂದೆಗೆ ನೆರವಾಗಲು ಧೀರೂಬಾಯಿ ಅಂಬಾನಿ ತಂದೆಯ ಜೊತೆ ಸೇರಿ ಬಜ್ಜಿ ಮಾರಲು ಶುರು ಮಾಡಿದರು. ಅಷ್ಟೇ ಅಲ್ಲದೆ ಚಾಣಾಕ್ಷ ಹುಡುಗನಾಗಿದ್ದ ಧೀರೂಬಾಯಿ ಅಂಬಾನಿ ಅಲ್ಲಿದ್ದಂತಹ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಜನಸಾಗರವನ್ನು ಕಂಡು ದೇವಾಲಯದ ಎದುರು ಬೋಂಡಾ ಮಾರಲು ಶುರು ಮಾಡಿದರು. ಮೊದಲೆಲ್ಲ ವ್ಯಾಪಾರ ಚೆನ್ನಾಗಿಯೇ ಆಗುತ್ತಿತ್ತು. ಸಮಯ ಕಳೆದಂತೆ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಯಿತು. ಆಗ ವ್ಯಾಪಾರವೇ ಇಲ್ಲದಂತಾಯಿತು. ಆಗ ಧೀರೂಬಾಯಿ ಅಂಬಾನಿ ವ್ಯಾಪಾರದಲ್ಲಿ ಆಗುತ್ತಿದ್ದ ತೊಂದರೆ, ಅಡೆತಡೆ, ನಷ್ಟದಿಂದ ಬೇಸತ್ತು ಬೇರೆ ಏನಾದರೂ ಮಾಡಲು ನಿರ್ಧರಿಸಿದರು. ಕಣ್ಣಲ್ಲಿ ಬಾನೆತ್ತರಕ್ಕೆ ಬೆಳೆಯುವ ಕನಸುಗಳು, ಏನಾದರೂ ಸಾಧಿಸಬೇಕೆಂಬ ಅದಮ್ಯ ಇಚ್ಛೆ ಹೊತ್ತ ಧೀರೂಬಾಯಿ ಅಂಬಾನಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಹದಿನೇಳನೇ ವಯಸ್ಸಿನಲ್ಲಿಯೇ ಯಮನ್ ದೇಶಕ್ಕೆ ನೌಕರಿ ಮಾಡಲು ಹೋದರು. ಯಮನ್ ದೇಶದಲ್ಲಿ ಶೆಲ್ ಕಂಪನಿಯ ಪೆಟ್ರೋಲ್ ಪಂಪ್ನಲ್ಲಿ ತಮ್ಮ ಮೊಟ್ಟ ಮೊದಲ ಕೆಲಸ ಶುರು ಮಾಡಿದರು. ಯಮನ್ ದೇಶದಲ್ಲಿ ಧೀರೂಬಾಯಿ ಅಂಬಾನಿಯವರಿಗೆ ಮುನ್ನೂರು ರೂಪಾಯಿ ಸಂಬಳವಿತ್ತು. ಧೀರೂಬಾಯಿ ಅಂಬಾನಿ ಯಮನ್ ದೇಶದ ಬೀದಿಗಳಲ್ಲಿ ಇಪ್ಪತ್ತೈದು ಪೈಸೆಗೆ ಚಹಾ ಸಿಗುತ್ತಿದ್ದರೂ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಚಹಾ ಕುಡಿಯುತ್ತಿದ್ದರು. ಕೇವಲ ಒಂದು ಕಪ್ ಚಹಾಗಾಗಿ ನಾಲ್ಕು ಪಟ್ಟು ಹೆಚ್ಚು ದುಡ್ಡನ್ನು ಹಾಳು ಮಾಡುತ್ತಿದ್ದರು. ಏಕೆಂದರೆ ಫೈವ್ ಸ್ಟಾರ್ ಹೋಟೆಲ್ಗೆ ಬರುವ ದೊಡ್ಡ ದೊಡ್ಡ ವ್ಯಾಪಾರಿಗಳು, ಶ್ರೀಮಂತರು ಏನು ಮಾಡುತ್ತಾರೆ, ಏನು ಮಾತನಾಡುತ್ತಾರೆ, ಅವರು ಹೇಗೆ ಶ್ರೀಮಂತರಾಗಿದ್ದಾರೆ, ಅವರಲ್ಲಿರುವ ಬಿಸ್ನೆಸ್ ಐಡಿಯಾಗಳ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಧೀರೂಬಾಯಿ ಅಂಬಾನಿಯವರಲ್ಲಿತ್ತು. ಧೀರೂಬಾಯಿ ಅಂಬಾನಿಯವರ ಈ ನಡೆಯಿಂದ ಧೀರೂಬಾಯಿ ಅಂಬಾನಿ ಅದೆಷ್ಟು ವಿಭಿನ್ನವಾಗಿ ಯೋಚಿಸುತ್ತಿದ್ದರು. ಅವರು twenty four bar seven businessman ಆಗಿದ್ದರು ಎಂಬುದು ತಿಳಿದು ಬರುತ್ತದೆ. ಧೀರೂಬಾಯಿ ಅಂಬಾನಿ ಯಮನ್ ದೇಶದಲ್ಲಿ ಕೆಲಸ ಮಾಡುತ್ತಿದ್ದರೂ ಕೂಡ ಬಿಸ್ನೆಸ್ ಮಾಡಲು ಒಳ್ಳೆಯ ಅವಕಾಶಕ್ಕಾಗಿ ಕಾಯುತ್ತಿದ್ದರು. ಯಮನ್ ದೇಶದಲ್ಲಿ ಚಲಾಯಿಸುತ್ತಿದ್ದ ಬೆಳ್ಳಿಯ ನಾಣ್ಯಗಳ ಮೌಲ್ಯ ನಾಣ್ಯದ ಬೆಲೆಗಿಂತ ಹೆಚ್ಚಾಗಿತ್ತು. ಇದನ್ನು ತಿಳಿದಿದ್ದ ಧೀರೂಬಾಯಿ ಅಂಬಾನಿ ನಾಣ್ಯಗಳನ್ನು ಕರಗಿಸುವ ಮಷೀನನ್ನು ಕೊಂಡುಕೊಂಡು ನಾಣ್ಯಗಳನ್ನು ಕರಗಿಸಿ ಮಾರಲು ಶುರು ಮಾಡಿದರು. ಇದರಿಂದ ಧೀರೂಬಾಯಿ ಅಂಬಾನಿ ಲಾಭವನ್ನು ಗಳಿಸಿದರು. ಯಾವಾಗ ಈ ರೀತಿಯ ವ್ಯಾಪಾರದ ಬಗ್ಗೆ ಯಮನ್ ಸರ್ಕಾರಕ್ಕೆ ಗೊತ್ತಾಯಿತೋ ಅಷ್ಟರಲ್ಲಿ ಧೀರೂಬಾಯಿ ಅಂಬಾನಿ ಹೆಚ್ಚು ಹಣವನ್ನು ಗಳಿಸಿದ್ದರು. ಯಮನ್ ದೇಶದಲ್ಲಿ ನಿರಂತರ ಸಂಘರ್ಷಗಳ ಮಧ್ಯೆ ಸಂಘರ್ಷಗಳನ್ನು ಮೆಟ್ಟಿ ನಿಂತು ಧೀರೂಬಾಯಿ ಅಂಬಾನಿ ಹಣ ಗಳಿಸುವಲ್ಲಿ ಸಫಲರಾದರು. ಯಮನ್ ದೇಶದಲ್ಲಿ ಕೆಲಸಕ್ಕೆ ಸೇರಿ ಎರಡು ವರ್ಷವಾಗುವಷ್ಟರಲ್ಲಿಯೇ ತಮ್ಮ ಯೋಗ್ಯತೆ ಮತ್ತು ಕೌಶಲ್ಯದ ಬಲದಿಂದ ಧೀರೂಬಾಯಿ ಅಂಬಾನಿ ಮ್ಯಾನೇಜರ್ ಆದರು. ಧೀರೂಬಾಯಿ ಅಂಬಾನಿ ಯಮನ್ ದೇಶದಲ್ಲಿ ಕೆಲಸ ಮಾಡುವಾಗ ಯಮನ್ನ ಸ್ವತಂತ್ರ ಆಂದೋಲನ ಶುರುವಾಯಿತು. ಆಂದೋಲನದ ಕಾವು ಹೆಚ್ಚಾಗುತ್ತಿದ್ದಂತೆಯೇ ಯಮನ್ ದೇಶದಲ್ಲಿ ವಾತಾವರಣ ಕಠಿಣವಾಯಿತು. ಆಗ ಎಲ್ಲ ಭಾರತೀಯರು ಯಮನ್ ದೇಶ ಬಿಟ್ಟು ಭಾರತಕ್ಕೆ ಬಂದರು. ಆಗ ಧೀರೂಬಾಯಿ ಅಂಬಾನಿ ಕೂಡ ಯಮನ್ ದೇಶ ಬಿಟ್ಟು ಭಾರತಕ್ಕೆ ಬಂದರು. ಧೀರೂಬಾಯಿ ಅಂಬಾನಿ ತಮ್ಮ ಸಹೋದರ ಸಂಬಂಧಿ ಚಂಪಕ್ ಲಾಲ್ರೊಂದಿಗೆ ಸೇರಿ ಮಜಿನ್ ಎಂಬ ಮಜಿನ್ ಎಂಬ ವಾಣಿಜ್ಯ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆ ಪಾಲಿಸ್ಟರ್ ನೂಲನ್ನು ಆಮದು ಮಾಡಿಕೊಂಡು ಮಸಾಲೆ ಪದಾರ್ಥವನ್ನು ರಫ್ತು ಮಾಡುತ್ತಿತ್ತು. ಈ ವ್ಯಾಪಾರದಿಂದ ಹದಿನೈದು ಸಾವಿರ ರೂಪಾಯಿಗಳನ್ನು ಗಳಿಸಿದರು. ಅದೇ ಹದಿನೈದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಮಸ್ಜಿದ್ ಬಂದರ್ನ ನಸೀರ್ನಾಥ್ ಬೀದಿಯಲ್ಲಿ ರಿಲಯನ್ಸ್ ಕಮರ್ಷಿಯಲ್ ಕಾರ್ಪೊರೇಷನ್ ಶುರು ಮಾಡಿದರು. ರಿಲಯನ್ಸ್ ಕಮರ್ಷಿಯಲ್ ಕಾರ್ಪೊರೇಷನ್ ಕೇವಲ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ನ ಚಿಕ್ಕ ಕೊಠಡಿಯಲ್ಲಿ ಒಂದು ಟೇಬಲ್, ಮೂರು ಕುರ್ಚಿ, ಇಬ್ಬರು ಕೆಲಸಗಾರರೊಂದಿಗೆ ಶುರುವಾಯಿತು. ಯಾರಿಗೆ ಗೊತ್ತಿತ್ತು ಹೇಳಿ, ಇದೇ ರಿಲಯನ್ಸ್ ಮುಂದೆ ಒಂದು ದಿನ ಭಾರತವನ್ನು ಸರ್ವವ್ಯಾಪಿ ವ್ಯಾಪಿಸಿಬಿಡುತ್ತದೆ ಎಂದು.
ಚಂಪಕ್ಲಾಲ್ ಮತ್ತು ಧೀರೂಬಾಯಿ ಅಂಬಾನಿಯವರ ಮಧ್ಯೆ ಇದ್ದ ಭಿನ್ನಾಭಿಪ್ರಾಯದಿಂದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಚಂಪಕ್ಲಾಲ್ ತಮ್ಮ ಪಾರ್ಟ್ನರ್ಶಿಪ್ ಅನ್ನು ಬಿಟ್ಟರು. ನಂತರ ತಮ್ಮದೇ ಹಾದಿಯಲ್ಲಿ ನಡೆದ ಧೀರೂಬಾಯಿ ಅಂಬಾನಿ ಭಾರತೀಯ ವ್ಯಾಪಾರೋದ್ಯಮದಲ್ಲಿ ಕ್ರಾಂತಿಯನ್ನೇ ತಂದರು. ಧೀರೂಬಾಯಿ ಅಂಬಾನಿಯವರಿಗೆ ಜವಳಿ ಉದ್ಯಮದಲ್ಲಿ ಅಂದರೆ ಬಟ್ಟೆಯ ವ್ಯಾಪಾರೋದ್ಯಮದಲ್ಲಿ ಅಪಾರ ಜ್ಞಾನ ಮತ್ತು ಆಸಕ್ತಿ ಇತ್ತು. ಧೀರೂಬಾಯಿ ಅಂಬಾನಿ ಜವಳಿ ಉದ್ಯಮದಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿದ್ದರು. ಧೀರೂಬಾಯಿ ಅಂಬಾನಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಅಹಮದಾಬಾದ್ನ ನರೋದಾನಲ್ಲಿ ನರೋದಾನಲ್ಲಿ ಪಾಲಿಸ್ಟರ್ ನಾರಿನ ನೂಲನ್ನು ಬಳಸಿ ಬಟ್ಟೆ ತಯಾರಿಸುವ ಫ್ಯಾಕ್ಟರಿಯನ್ನು ಶುರು ಮಾಡಿದರು. ನರೋದಾ ಫ್ಯಾಕ್ಟರಿ ಧೀರೂಬಾಯಿ ಅಂಬಾನಿ ತೆಗೆದುಕೊಂಡಂತಹ ಒಂದು ಸಾಹಸಿಕ ನಿರ್ಧಾರ ಎಂದು ಹೇಳಬಹುದು. ಏಕೆಂದರೆ ಇದು ಅವರು ಮಾಡಿದಂತಹ ಹೊಸ ಪ್ರಯತ್ನ. ನರೋದಾ ಫ್ಯಾಕ್ಟರಿಯನ್ನು ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿನ ಯುವಕರ ಹತ್ತು ಜನರ ಟೀಮ್ನಿಂದ ಶುರು ಮಾಡಲಾಯಿತು. ಅದರಲ್ಲಿ ಕೇವಲ ಒಬ್ಬ ಇಂಜಿನಿಯರ್, ಇಬ್ಬರು ಹತ್ತನೇ ತರಗತಿಯನ್ನು ಮುಗಿಸಿದ್ದರು. ಇನ್ನುಳಿದವರಿಗೆ ಯಾವುದೇ ರೀತಿಯ ಅನುಭವವಿರಲಿಲ್ಲ. ಮೇ ತಿಂಗಳಲ್ಲಿ ಫ್ಯಾಕ್ಟರಿಯ ಕನ್ಸ್ಟ್ರಕ್ಷನ್ ಶುರುವಾಯಿತು. ನಿರಂತರ ಮಳೆಯಲ್ಲೂ ಕೆಲಸ ನಿಲ್ಲಲಿಲ್ಲ. ಆಗಸ್ಟ್ ತಿಂಗಳಲ್ಲಿ ಮಷಿನ್ ಇನ್ಸ್ಟಾಲ್ ಮಾಡಲಾಯಿತು. ಸೆಪ್ಟೆಂಬರ್ವರೆಗೆ ಫ್ಯಾಕ್ಟರಿಯ ಕೆಲಸ ಶುರುವಾಯಿತು. ಬಟ್ಟೆ ತಯಾರಿಕೆಯಲ್ಲಿ ಕೌಶಲ್ಯವಿದ್ದ ಕೆಲಸಗಾರರನ್ನು ಕರೆಸಲಾಯಿತು. ಕೇವಲ ಅರವತ್ತು ದಿನಗಳಲ್ಲಿ ಫ್ಯಾಕ್ಟರಿ ಸಂಪೂರ್ಣ ಕ್ಷಮತೆಯಿಂದ ನೈಲಾನ್ ಬಟ್ಟೆಯನ್ನು ತಯಾರಿಸಿತು. ವಿಮಲ್ ಎಂದು ಬಟ್ಟೆಯ ಬ್ರ್ಯಾಂಡ್ನ ಹೆಸರಿಡಲಾಯಿತು. ಭಾರತದ ಉದ್ದಗಲಕ್ಕೂ ವಿಮಲ್ ಬ್ರ್ಯಾಂಡ್ನ ಪ್ರಸಾರ ಮಾಡಲಾಯಿತು. ಬರಬರುತ್ತ ವಿಮಲ್ ಬ್ರ್ಯಾಂಡ್ನ ಗುಣಮಟ್ಟ, ವಿನ್ಯಾಸ, ಬಟ್ಟೆಯ ಬಾಳಿಕೆಯನ್ನು ಮೆಚ್ಚಿ ಜನ ವಿಮಲ್ ಬ್ರ್ಯಾಂಡ್ನ ಬಟ್ಟೆಗಳನ್ನು ಖರೀದಿಸತೊಡಗಿದರು. ನೋಡ ನೋಡುತ್ತಿದ್ದಂತೆಯೇ ವಿಮಲ್ ಬ್ರ್ಯಾಂಡ್ ಅದೆಷ್ಟು ಪ್ರಖ್ಯಾತಿಯನ್ನು ಪಡೆಯಿತೆಂದರೆ ಭಾರತದ ಪ್ರತಿಯೊಂದು ನಗರದ ಅಂಗಡಿಗಳಲ್ಲಿ ವಿಮಲ್ ಬ್ರ್ಯಾಂಡ್ನ ಬಟ್ಟೆಗಳು ಸಿಗುತ್ತಿದ್ದವು. ಹೀಗೆ ವಿಮಲ್ ಬ್ರ್ಯಾಂಡ್ ಮನೆ ಮನೆಯನ್ನು ತಲುಪಿತು. ಇದರ ನಂತರ ಧೀರೂಬಾಯಿ ಅಂಬಾನಿ ಯಾವತ್ತೂ ಹಿಂದಿರುಗಿ ನೋಡಲೇ ಇಲ್ಲ. ನಿರಂತರವಾಗಿ ಯಶಸ್ಸಿನ ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋದರು. ಇತಿಹಾಸವನ್ನು ದೊಡ್ಡ ನಿರ್ಣಯದಿಂದ ರಚಿಸಬಹುದು ಎಂಬುದನ್ನು ಇಡೀ ಜಗತ್ತಿಗೆ ತೋರಿಸಿದವರು ಧೀರೂಬಾಯಿ ಅಂಬಾನಿ. ಧೀರೂಬಾಯಿ ಅಂಬಾನಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸರ್ಕಾರದಿಂದ ಪಾಲಿಸ್ಟರ್ ಫಿಲಾಮೆಂಟ್ ನೂಲು ತಯಾರಿಸುವ ಲೈಸೆನ್ಸ್ ಪಡೆದರು. ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೇಳರ ಹೊತ್ತಿಗೆ ಧೀರೂಬಾಯಿ ಅಂಬಾನಿ ಕಟ್ಟಿದಂತಹ ರಿಲಯನ್ಸ್ ಸಾಮ್ರಾಜ್ಯ ಎಪ್ಪತ್ತು ಕೋಟಿ ವಾರ್ಷಿಕ ಆದಾಯವನ್ನು ಗಳಿಸಿತು. ಭಾರತದಲ್ಲಿ ಇಕ್ವಿಟಿ ಕಲ್ಟ್ ತಯಾರಿಸಿದ ಹೆಗ್ಗಳಿಕೆ ಧೀರೂಬಾಯಿ ಅಂಬಾನಿಯವರಿಗೆ ಸಲ್ಲುತ್ತದೆ. ಧೀರೂಬಾಯಿ ಅಂಬಾನಿ ಶೇರ್ ಮಾರ್ಕೆಟ್ನಲ್ಲಿ ರಿಲಯನ್ಸ್ ಷೇರುಗಳನ್ನು ಮಾರಾಟ ಮಾಡಿದರು. ಆಗ ಐವತ್ತೆಂಟು ಸಾವಿರ ಜನರು ಇನ್ ಹಣವನ್ನು ಇನ್ವೆಸ್ಟ್ ಮಾಡಿ ಷೇರುಗಳನ್ನು ಖರೀದಿಸಿದರು. ರಿಲಯನ್ಸ್ ಷೇರುಗಳನ್ನು ಖರೀದಿಸಿದವರು ಕಂಪನಿಯು ಬೆಳೆದಂತೆ ತಾವು ಧನವಂತರಾದರು.
ಧೀರೂಬಾಯಿ ಅಂಬಾನಿ ವಿವಿಧ ಉದ್ಯಮಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವ್ಯಾಪಾರೋದ್ಯಮವನ್ನು ಶುರು ಮಾಡಿದರು. ಕೆಲವೇ ದಿನಗಳಲ್ಲಿ ಧೀರೂಬಾಯಿ ಅಂಬಾನಿ ರಿಲಯನ್ಸ್ ಅನ್ನು ಟೆಲಿಕಾಂ, ಎನರ್ಜಿ, ಪೆಟ್ರೋಕೆಮಿಕಲ್, I T ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ರಿಲಯನ್ಸ್ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಧೀರೂಬಾಯಿ ಅಂಬಾನಿ ವ್ಯಾಪಾರದ ಜೊತೆಗೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ನಿರಂತರವಾಗಿ ಕಲಿಯುತ್ತಿದ್ದರು. ಧೀರೂಬಾಯಿ ಅಂಬಾನಿ ರಾತ್ರಿಯ ಸಮಯದಲ್ಲಿ ಇಂಗ್ಲಿಷ್ ನ್ಯೂಸ್ ಪೇಪರ್ ಮತ್ತು ಪುಸ್ತಕಗಳನ್ನು ಓದಿ ಇಂಗ್ಲಿಷನ್ನು ಕಲಿತರು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಿಲಯನ್ಸ್ನ ಮಹಾಸಭೆಯು ಮುಂಬೈನ ಕ್ರಾಸ್ ಮೈದಾನದಲ್ಲಿ ನಡೆಯಿತು. ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಷೇರುದಾರರು ಮತ್ತು ರಿಲಯನ್ಸ್ ಕುಟುಂಬದವರು ಇದರಲ್ಲಿ ಹಾಜರಿದ್ದರು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಧೀರೂಬಾಯಿ ಅಂಬಾನಿಯವರಿಗೆ ಮೊದಲ ಬಾರಿ ಪ್ಯಾರಲೈಸಿಸ್ ಆಯಿತು. ಎರಡು ಸಾವಿರದ ಎರಡರಲ್ಲಿ ಮತ್ತೊಮ್ಮೆ ಪ್ಯಾರಲೈಸಿಸ್ ಆದಾಗ ಧೀರೂಬಾಯಿ ಅಂಬಾನಿಯವರನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಧೀರೂಬಾಯಿ ಅಂಬಾನಿ ಎರಡು ಸಾವಿರದ ಎರಡು ಜುಲೈ ಆರರಂದು ಸಾವನ್ನಪ್ಪಿದರು. ಧೀರೂಬಾಯಿ ಅಂಬಾನಿ ಕಟ್ಟಿದಂತಹ ರಿಲಯನ್ಸ್ ಸಾಮ್ರಾಜ್ಯ ಅಂತಿಂಥದ್ದಲ್ಲ. ಭಾರತದಂತಹ ದೊಡ್ಡ ದೇಶದ ಆರ್ಥಿಕ ಸ್ಥಿತಿಯನ್ನೇ ನಿರ್ಧರಿಸುವಂಥದ್ದು. ಎರಡು ಸಾವಿರದ ಎರಡರಲ್ಲಿ ಧೀರೂಬಾಯಿ ಅಂಬಾನಿ ಮರಣ ಹೊಂದಿದಾಗ ಜಗತ್ತಿನ ನೂರ ಮೂವತ್ತೆಂಟನೆಯ ಶ್ರೀಮಂತ ವ್ಯಕ್ತಿಯಾಗಿದ್ದರು ಮತ್ತು ಅರವತ್ತೆರಡು ಸಾವಿರ ಕೋಟಿ ರಿಲಯನ್ಸ್ ಒಡೆತನವನ್ನು ಹೊಂದಿದ್ದರು. ಧೀರೂಬಾಯಿ ಅಂಬಾನಿಯವರ ಮರಣದ ನಂತರ ರಿಲಯನ್ಸ್ ಸಂಸ್ಥೆಯನ್ನು ಅವರ ಮಗ ಮುಖೇಶ್ ಅಂಬಾನಿ ನೋಡಿಕೊಳ್ಳುತ್ತಿದ್ದಾರೆ. ಮುಖೇಶ್ ಅಂಬಾನಿ ತಂದೆ ಕಟ್ಟಿದ ರಿಲಯನ್ಸ್ ಸಾಮ್ರಾಜ್ಯವನ್ನು ಜಗತ್ತಿನಾದ್ಯಂತ ವಿಸ್ತರಿಸಿದ್ದಾರೆ. ಧೀರೂಬಾಯಿ ಅಂಬಾನಿ ಈ ರೀತಿಯಾಗಿ ಹೇಳುತ್ತಾರೆ, "Our dreams have to be bigger, our ambitions higher, our commitment deeper and our efforts greater. This is my dream for Reliance. In fact, it is my dream for India." Dhirubhai ಅಂಬಾನಿಯವರ ಸೊನ್ನೆಯಿಂದ ಶಿಖರವೇರಿದ ಕಥೆ ನಿಮಗಿಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. Thank you.